ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು puliyogare gojju ಮಾಡ್ತಾಯಿದ್ದೀನಪ್ಪ. ಅದನ್ನು ನಿಮಗೊಂದು ರೆಸಿಪಿ ಕೊಡ್ತೀನಿ. ಇದು ತುಂಬ ಟೇಸ್ಟಿಯಾಗಿ ಒಳ್ಳೆ ದೇವಸ್ಥಾನದ ಪ್ರಸಾದ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಓಕೆ? ನೋಡಿಪ್ಪ, ಪುಳಿಯೋಗರೆಗೆ ನೋಡಿ ಒಂದು ಕಾಲು ಕಿಲೋಗಿಂತ ಸ್ವಲ್ಪ ಜಾಸ್ತಿ ಇದೆ ಅನಿಸುತ್ತೆ ಹುಣಸೆಹಣ್ಣು. ನೋಡಿ, ಬೆಲ್ಲ ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ ಈ ಥರ ಕಪ್ಪಲ್ಲಿ. ಉಪ್ಪು ನೋಡಿ ಇಷ್ಟು ತೊಗೊಂಡಿದ್ದೀನಿ, ಓಕೆನಾ? ಬ್ಯಾಡಗಿ ಸೇಲಮ್ಮು ಎರಡೂ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಬ್ಯಾಡಗಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಧನಿಯಾ, ಜೀರಿಗೆ, ಮೆಣಸು, ಮೆಂತ್ಯ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಓಕೆನಾ? ಇದಕ್ಕೆ ಒಂದು ನಾಲ್ಕು ಹೋಳು ಕೊಬ್ಬರಿ ತೊಗೊಳ್ಳಿಪ್ಪ. ನಾಲ್ಕು ಹೋಳು ಕೊಬ್ಬರಿ ಬೇಕಾಗುತ್ತೆ. ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಪ್ಪ. ನೋಡಿಪ್ಪ, ಹುಣಸೆಹಣ್ಣು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ನೀವೊಂದು ಸಲ ಈಗ ನೆನೆಸಿಡಬೇಕು. ಇದು ಒಂದು ಟೂ ಅವರ್ಸ್ ನೆನಿಬೇಕಪ್ಪ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬಿಟ್ಟಿದೆ, ಚೆನ್ನಾಗೆಲ್ಲ ನೆಂದಿದೆ. ಈಗ ಇದಕ್ಕೆ ಬೆಲ್ಲ ಹಾಕೋತೀನಪ್ಪ. ಬೆಲ್ಲನೂ ಇದರಲ್ಲೇ ನೆಂದುಬಿಟ್ರೆ ಸ್ವಲ್ಪ ಕಲ್ಲೇನಾದರೂ ಇದ್ದರೆ ಬೆಲ್ಲದಲ್ಲಿಪ್ಪ ಎಲ್ಲ ಒಂದೇ ಸರಿ ಫಿಲ್ಟ್ರ್ ಮಾಡ್ಕೋಬೋದು ನೀವು. ಉಪ್ಪನ್ನು ಸ್ವಲ್ಪ ಇದಕ್ಕೆ ಹಾಕ್ಬಿಡ್ತೀನಿ. ಇದನ್ನು ಒಟ್ಟಿಗೆ ಫಿಲ್ಟ್ರ್ ಮಾಡ್ಕೋಬೋದು ನೀವು. ಕಲ್ಲು ಗಿಲ್ಲಿದ್ರೆ ಕ್ಲೀನಾಗಿ ಬಂದುಬಿಡುತ್ತೆ. ನೋಡಿ, ಇಷ್ಟು ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ ನಾನು, ಓಕೆನಾ? ನೋಡಿಪ್ಪ, ಚೆನ್ನಾಗಿ ಕಿವುಚಿ ಹುಣಸೆಹಣ್ಣು ಕಿವುಚ್ಲೇಬೇಕಿದ್ದು, ಕಿವುಚ್ಬಿಟ್ಟು ಚೆನ್ನಾಗಿ ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ. ಸ್ವಲ್ಪ ಅದು ಸಣ್ಣ ಸಣ್ಣ ಕಲ್ಲಿದ್ರೆಪ್ಪ ಕೆಳಗಡೆನೇ ಇರುತ್ತೆ. ನೀವು ಆದಷ್ಟು ಎರಡು ಮೂರು ಸಲ ಇದೇ ಥರ ಮಾಡಿದ್ರೆ ಒಳ್ಳೆಯದು. ನೋಡಿಪ್ಪ, ಇದು ಸಾಂಬಾರು ಪುಡಿ. ಇದು ನಾವು ಸಾಂಬಾರಿಗೆ ಪುಡಿ ಮಾಡಿರ್ತೀವಲ್ಲ ಆ ಪುಡಿ. ಅದನ್ನು ಒಂದು ಸೌಟ್ನಷ್ಟು ಹಾಕ್ಕೋತೀನಪ್ಪ. ಒಂದು ಸೌಟು ಅಲ್ಲ, ಇನ್ನೂ ಕಡಿಮೆನೇ ಹಾಕ್ಕೊಂಡಿದ್ದೀನಿ ನೋಡಿ. ಅದನ್ನು ಹುಣಸೆಹಣ್ಣಿಗೆ ಹಾಕ್ತೀನಿ. ಹುಣಸೆಹಣ್ಣಿಗೆ ಹಾಕಿ ಹುಣಸೆಹಣ್ಣು ಫಿಲ್ಟ್ರ್ ಮಾಡಿರೋದು ಹಾಕಿ ಹಾಕಿದ್ದೀನಿ ಈಗ ನೋಡಿ. ಈಗ ಅದನ್ನು ಕುದಿಲಿಕ್ಕೆ ಇಡ್ತೀನಿ, ಓಕೆನಾ? ನೋಡಿಪ್ಪ, ಬಾಣಲೆ ಇಟ್ಟಿದ್ದೀನಿ. ಮೆಣಸಿನ್ಕಾಯಿ ಎರಡು ಥರದ್ದು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು, ಸೀಡ್ಸ್ ಎಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳಿ ಕಟ್ ಮಾಡಿ ಹಾಕೋದಷ್ಟೇ. ಇದು ಸ್ವಲ್ಪ ಮೀಡಿಯಮ್ ಊರಿನಲ್ಲಿ ಚೆನ್ನಾಗಿ ಆಡಿಸಿಪ್ಪ. ನೋಡಿಪ್ಪ, ಇಷ್ಟು ಕೆಂಪು ಹಾಕಬೇಕು, ಕಪ್ಪಾಗಬಾರ್ದು, ಕೆಂಪಗಾಗಬೇಕು, ಗರ್ಗರಿಯಾಗಿ ಆಗಬೇಕು. ಸಾಕು, ಆಫ್ ಮಾಡ್ತೀನಿ ಸ್ಟೌವು. ನೋಡಿ, ಸೌಂಡು ಈ ಥರ ಬರಬೇಕು, ಓಕೆನಾ? ಧನಿಯಾ ಹಾಕೋತಾ ಇದ್ದೀನಿ. ಧನಿಯನೂ ಅಷ್ಟೇ ಮೀಡಿಯಮ್ ಊರಿನಲ್ಲಿ ಹುರಿ ಆಗಿದೆ, ಗರ್ಗರಿಯಾಗಿದೆ ಕೊತ್ತಂಬರಿ ಬೀಜ. ಈಗ ಬಗ್ಗಿಸ್ಕೊತೀನಿ.
ಕಡಲೆಬೇಳೆ ಕಡಲೆಬೇಳೆ ಉದ್ದಿನಬೇಳೆನೂ ಅಷ್ಟೇಪ್ಪ ಕೆಂಪಗಾಗಬೇಕು. ಉದ್ದಿನಬೇಳೆನೂ ಅದಕ್ಕೆ ಹಾಕ್ಕೋತೀನಿಪ್ಪ. ಸ್ವಲ್ಪ ಹಾಕ್ಸಿದ್ದೀನಿ, ಉದ್ದಿನಬೇಳೆನೂ ಅದಕ್ಕೆ ಹಾಕ್ತೀನಿ. ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಆಗಿದೆ. ಮೆಣಸು ಹಾಕ್ಕೋತೀನಪ್ಪ ಇದಕ್ಕೇನೆ. ಮೆಣಸು ಮೆಂತ್ಯನೂ ಹಾಕ್ಕೊಳ್ಳಿ, ಮೆಣಸು ಮೆಂತ್ಯ ಸ್ವಲ್ಪ ಆಡಿಸಿ ನೋಡಿಪ್ಪ. ಇದೆಲ್ಲ ಇಷ್ಟ ಆಗಿದೆ ಅಲ್ವಾ? ಈಗ ಜೀರಿಗೆ ಹಾಕೋತೀನಿ. ಜೀರಿಗೆನೂ ಅಷ್ಟೇ ನೋಡಿ, ಇದರಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿಯಪ್ಪ. ಮತ್ತು ಸಾಸಿವೆನೂ ಹಾಕ್ಕೊಂಬಿಡಿ. ಇನ್ನೊಂದು ಸ್ವಲ್ಪ ಆಡಿಸ್ಬಿಡಿಪ್ಪ ಬಿಸಿ ಬಾಣಲಿನಲ್ಲಿ, ಇನ್ನು ಸ್ವಲ್ಪ ಆಗಲಿ. ನೋಡಿ ಚಟ ಚಟ ಅಂತ ಇದೆಯಾ? ಹ್ಞೂ, ಈ ಥರ ಕೆಂಪಗಾಗಲಿಪ್ಪ. ಸ್ಟವ್ ಆಫ್ ಮಾಡಿ ಆ ಬಿಸಿ ಬಾಣಲಿನಲ್ಲಿ ಸ್ವಲ್ಪ ಆಡಿಸಿ ಆಮೇಲೆ ಮಿಕ್ಸಿ ಮಾಡಿ. ಓಕೆ, ಇಷ್ಟು ಕೆಂಪಗಾಗಬೇಕು. ಓಕೆನಾ? ನೋಡಿಪ್ಪ, ಫಸ್ಟು ಧನಿಯಾ ಮೆಣಸಿನ್ಕಾಯಿ ಫಸ್ಟು ಒಂದು ಸುತ್ತು ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಒಂದೆರಡು ಸುತ್ತಾಗಿದೆ, ತೆಗ್ದಿದ್ದೀನಿ ನೋಡಿ. ಈಗ ಈ ಹುರಿದಿರೋದೆಲ್ಲ ಸ ಮಸಾಲೆ ಹಾಕ್ಕೊಳ್ಳಿಪ್ಪ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಅಂತ. ಉರಿತಾ ಇದ್ರೇ ಘಮ ಘಮ ಅನ್ಬೇಕಪ್ಪ, ಅದೇ ಪುಳಿಯೋಗರೆ ಘಮ. ಓಕೆನಾ? ನೋಡಿ ಇಷ್ಟು ತರಿ ತರಿ ಇರಬೇಕು, ರಫ್ ಆಗಿರ್ಬೇಕಪ್ಪ ಪುಳಿಯೋಗರೆಗೆ ಮಾತ್ರ. ನೋಡಿ ತರಿ ತರಿ ಇರಬೇಕಪ್ಪ. ಫಿಲ್ಟ್ರ್ ಮಾಡಿರೋ ಹುಣಸೆಹಣ್ಣು, ಬೆಲ್ಲ, ಉಪ್ಪು ಮತ್ತು ಸ್ವಲ್ಪ ಸಾಂಬಾರು ಪುಡಿ, ಒಂದು ಸೌಟ್ನಷ್ಟು ಸಾಂಬಾರು ಪುಡಿನೂ ಹಾಕಿದ್ದೀನಿ. ಸೊ ಸೌಟಿಗಿಂತ ಸ್ವಲ್ಪ ಕಡಿಮೆ ನೋಡಿ. ಅದನ್ನೆಲ್ಲ ಈ ಥರ ಕುದಿಸ್ಬೇಕಪ್ಪ. ಕುದೀತಾ ಇದೆ, ಸ್ವಲ್ಪ ಚೆನ್ನಾಗಿ ಕುದೀಲಿ ಇದು. ನೋಡಿಪ್ಪ ಕುದ್ದಿದೆ ಚೆನ್ನಾಗಿ. ನೋಡಿ ಘಮ ಘಮ ಅಂತದೆ ನೋಡಿ. ಬೆಲ್ಲ ಹುಣಸೆಹಣ್ಣು ಸಖತ್ತಾಗಿ ಕುದ್ದಿದೆ ನೋಡಿ. ಓಕೆನಾ? ಇಷ್ಟಾಗಬೇಕು. ಆಮೇಲೆ ಈಗ ಪುಡಿಗಳು ಬೆರೆಸ್ಕೋಬೇಕಪ್ಪ. ನೋಡಿ ನೋಡಿಪ್ಪ, ಈಗ ಪೌಡ್ರ್ ಹಾಕ್ಕೊಳ್ಳಿ. ಮಿಕ್ಸಿ ಮಾಡಿದ್ದೀರಲ್ಲ ಆ ಪೌಡ್ರ್ ಹಾಕ್ಕೊಳ್ಳಿ. ಸ್ವಲ್ಪ ಉಳಿಸ್ಕೊಂಡಿದ್ದೀಪ್ಪ, ಇದೇನು ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಉಳಿಸಿದ್ದೀನಿ ನೋಡಿ. ಈಗ ಚೆನ್ನಾಗಿ ತಿರುಗಿಸಿ ನೋಡಿಪ್ಪ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ. ಗಂಟೆನಿರಲ್ಲ, ಯಾಕೆಂದರೆ ತರಿ ತರಿ ಇರುತ್ತಲ್ಲ ನಿಮ್ಮ ಮಸಾಲೆ ಎಲ್ಲ ಮಿಕ್ಸಿ ಮಾಡಿರೋದು ತರಿ ತರಿ ಇರುತ್ತೆ, ಏನು ಇದಾಗಲ್ಲ ನೋಡಿ. ಈ ಥರ ಮಾಡಿ ನೋಡಿ ಹೇಗಿದೆ ಅಂತ. ಈಗ ಸ್ಟವ್ ಆಫ್ ಮಾಡಿಬಿಡಿಪ್ಪ. ನೋಡಿಪ್ಪ, ಬೌಲ್ ಇಟ್ಟಿದ್ದೀನಿ, ಕಪ್ಪು ಎಳ್ಳು ಹಾಕ್ಕೋತಾ ಇದ್ದೀನಿ. ಕಪ್ಪು ಎಳ್ಳು ಸ್ವಲ್ಪ ಕೆಂಪಗೆ ಹುರಿಬೇಕಪ್ಪ. ನೋಡಿಪ್ಪ, ಈ ಥರ ಸ್ವಲ್ಪ ಕೆಂಪಗೆ ಚಟ ಚಟ ಅನ್ನಾಗ ಆಗಬೇಕು. ಗಮ್ ಅನ್ಬೇಕು ಎಳ್ಳುರಿದ್ರೆ ಅಷ್ಟೇ, ಇನ್ನೇನಿಲ್ಲ, ಸೀಸ್ಬಾರ್ದು. ಗಮ್ ಅಂದರೆ ಸಾಕು. ಓಕೆ, ಈಗ ಬಗ್ಗಿಸ್ತೀನಿಪ್ಪ ಇದನ್ನು ಪ್ಲೇಟಿಗೆ.
ನೋಡಿಪ್ಪ, ಎಳ್ಳು ಹುರ್ಕೊಂಡಿದ್ದೀನಲ್ಲ, ಅದನ್ನು ಗ್ರೈಂಡ್ರ್ ಮಾಡ್ಕೊತೀನಿ. ಇದು ತುಂಬ ತರಿ ತರಿ ಒಂದೇ ಸುತ್ತಾಡಿಸ್ಕೊಂಡ್ರೆ ಸಾಕಪ್ಪ ನೀವು. ಒಂದು ಸುತ್ತು ಎರಡು ಸುತ್ತು ನೋಡಿ, ತರಿ ಈ ಥರ ಇರಬೇಕು ಪುಳಿಯೋಗರೆಗೆ, ತರಿ ತರಿ ಇರಬೇಕು, ಓಕೆನಾ? ನೋಡಿಪ್ಪ, ಈಗ ಕೊಬ್ಬರಿ ಹಾಕೋತಾ ಇದ್ದೀನಿ. ಬಾಣಲೆ ಇಟ್ಟಿದ್ದೀನಿ. ಕೊಬ್ಬರಿನೂ ಅಷ್ಟೇಪ್ಪ, ನೀವು ಕೆಂಪಗೆ ಹುರ್ಕೋಬೇಕು. ಸ್ವಲ್ಪ ಸಿಮ್ಮಲ್ಲಿ ಉರಿ ಕಡಿಮೆ ಮಾಡಿಕೊಂಡು ಹುರ್ಕೋಬೇಕು. ನೋಡಿಪ್ಪ, ಮೀಡಿಯಮ್ ಉರಿನಲ್ಲಿ ನೋಡಿ ಈ ಥರ ಕೆಂಪು ಹುರಿಬೇಕಪ್ಪ. ಇದು ಕೆಂಪು ಹುರಿದಿರ್ತೀರಲ್ಲ ಗೊಜ್ಜಿನಲ್ಲಿ, ಅನ್ನದಲ್ಲಿ ಎಷ್ಟು ಚಂದ ಘಮ ಘಮ ಅಂತಿರುತ್ತೆ, ಬಾಯಿಗೂ ಅಷ್ಟೇ ಘಮ ಘಮ ಅಂತಿರುತ್ತೆ ಅಗಿತಾ ಇದ್ರೆ. ಹಾಗೆ ನೋಡಿ ಚೆನ್ನಾಗಾಗಿದೆ. ಈಗ ಗರಿ ಗರಿ ಇದೆ ನೋಡಿ, ಹಿಂಗಂದ್ರೆ ನೋಡಿ ಗರಿ ಗರಿ ಇದೆ, ಆ ಥರ ಆಗಬೇಕು. ಕೆಂಪಗಾಗಿದೆ, ಆಫ್ ಮಾಡ್ತೀನಿ. ಇದು ಖಾರ ಕುದಿಸಿದ್ದೀನಲ್ಲ, ಅದಕ್ಕೆ ಎಳ್ಳು ಪುಡಿ ಹಾಕಿಡ್ತಾ ಇದ್ದೀನಿ. ಎಳ್ಳು ಪುಡಿ ಅಷ್ಟು ಹಾಕ್ಬಿಡಿ, ಕಾಲು ಕಿಲೋ ಅಷ್ಟು ಹಾಕಿದ್ದೀನಿ ನೋಡಿಪ್ಪ. ಕೊಬ್ಬರಿನೂ ಅದಕ್ಕೆ ಹಾಕ್ಕೊಳ್ಳಿ. ಖಾರಕ್ಕೆ ಎಲ್ಲ ಮಿಕ್ಸ್ ಮಾಡಿಬಿಡೋದು. ಕುದ್ದಿರೋ ಖಾರಕ್ಕೆ ಕೊಬ್ಬರಿ ಎಳ್ಳು ಮಿಕ್ಸ್ ಮಿಕ್ಸ್ ಮಾಡಿ ಇಡೋದು. ನೋಡಿಪ್ಪ, ಕುದ್ದಿರೋ ಖಾರಕ್ಕೆ ಎಳ್ಳು ಕೊಬ್ಬರಿ ತುರಿ ಚೆನ್ನಾಗಿ ಹುರಿದು, ಎಳ್ಳು ಹುರಿದು ನೋಡಿ ಘಮ ಘಮ ಅಂತ ಇದೆ ನೋಡಿ. ಇದನ್ನ ಹಾಗೆ ಸ್ಟೋರೇಜ್ ಮಾಡಿ, ಇದಕ್ಕೆ ಒಂದು ಡ್ರಾಪ್ ಕೂಡ ಎಣ್ಣೆ ಹಾಕಿಲ್ಲ. ನೀವು ಒಗ್ಗರಣೆ ಹಾಕ್ಕೊಳ್ಳುವಾಗ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಕಲಿಸ್ಕೋಬೇಕು ಒಗ್ಗರಣೆ ಹಾಕ್ಕೊಂಡು. ನೋಡಿ ಈ ಥರ ಸ್ಟೋರೇಜ್ ಮಾಡಿ. ನೋಡಿಪ್ಪ, ಇದು ಒಗ್ಗರಣೆಗೆ ಬ್ಯಾಡಗಿ ಮೆಣಸಿನ್ಕಾಯಿನೇ ತೊಗೊಂಡಿದ್ದೀನಿ. ಇಂಗು, ಕಡಲೆಬೇಳೆ, ಉದ್ದಿನ ಸೊಪ್ಪು, ಕರಿಬೇವಿನ ಸೊಪ್ಪು, ಕಡಲೆಕಾಯಿ ಬೀಜ, ಗೋಡಂಬಿ. ನೋಡಿಪ್ಪ, ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಕಡಲೆಕಾಯಿ ಬೀಜ ಹಾಕೋತಾ ಇದ್ದೀನಿ. ಕಡಲೆಕಾಯಿ ಬೀಜ ಸ್ವಲ್ಪ ಗರ್ಗರಿಯಾಗಿ ಫಸ್ಟ್ ಹುರ್ಕೊಂಬಿಟ್ಟು ತೆಕ್ಕೊಂಬಿಡಿಯಪ್ಪ, ಸ್ವಲ್ಪ ಕೆಂಪಗಾಗಬೇಕಿದು. ನೋಡಿಪ್ಪ, ಇಷ್ಟಾಗಿದೆ. ಈಗ ಗೋಡಂಬಿನೂ ಇದಕ್ಕೆ ಹಾಕೋತಾ ಇದ್ದೀನಪ್ಪ. ಇದರಲ್ಲೇ ಆಡಿಸ್ಬಿಡ್ತೀನಿ. ನೀವು ಬೇಕಾದ್ರೆ ಸಪ್ರೇಟಾಗಿ ಹುರ್ಕೊಳ್ಳಿ. ಇದು ಕರೆಕ್ಟಾಗಿದೆ, ನಾನು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಸಪ್ರೇಟಾಗೂ ಹುರ್ಕೊಬೋದು. ನೋಡಿಪ್ಪ, ಇಷ್ಟು ಕೆಂಪಗಾಗಿದೆ ನೋಡಿ. ಈ ಥರ ಹಾಕ್ಕೊಂಡ್ರೆ ಚೆಂದ. ಇದನ್ನು ತೆಗಿತೀನಪ್ಪ. ನೋಡಿಪ್ಪ, ಎಣ್ಣೆ ಹಾಕಿದ್ದೀನಿ. ನಾನು ಸ್ವಲ್ಪ ಅನ್ನ ಜಾಸ್ತಿ ಕಲಿಸ್ತೀನಪ್ಪ, ಒಗ್ಗರಣೆ ಜಾಸ್ತಿ ಮಾಡ್ತಾಯಿದ್ದೀನಿ. ಬ್ಯಾಡಿಗೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ.
ನೋಡಿಪ್ಪ, ಈಗ ಕರಿಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ನೋಡಿಪ್ಪ, ಒಗ್ಗರಣೆನೂ ಚೆನ್ನಾಗಾಗಿದೆ ನೋಡಿ. ಕಡಲೆಬೇಳೆ ಉದ್ದಿನಬೇಳೆನೂ ಚೆನ್ನಾಗಾಗಿದೆ ನೋಡಿ ಹಿಂಗೆ. ಓಕೆ, ಈಗ ಈ ಖಾರ ಮಾಡಿಟ್ಟಿದ್ದೀರಲ್ಲಪ್ಪ, ಅದನ್ನು ಹಾಕ್ಕೋಬೇಕು. ಖಾರ ಕುದಿಸಿಟ್ಟಿದ್ದೀವಲ್ಲ ನೋಡಿ, ಇದು ನಾನು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಹಾಕ್ಕೋತಾ ಇದ್ದೀನಪ್ಪ. ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಖಾರ. ನೋಡಿ, ಇದಕ್ಕೆ ಸ್ವಲ್ಪ ಜಾಸ್ತಿ ಅನ್ನ ಕಲಿಸ್ಬೇಕು, ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ ನೋಡಿಪ್ಪ. ಹಿಂಗು ಹಿಂಗೆ ಬೇಕಾದ್ರೆ ನೀವು ಎಣ್ಣೆಗೆ ಹಾಕ್ಕೊಳ್ಳಿ, ನಾನು ಈಗ ಹಾಕ್ತಾಯಿದ್ದೀನಿ. ಹಿಂಗೆ ಬೇಕಪ್ಪ, ಪುಳಿಯೋಗರೆಗೆ ಚೆನ್ನಾಗಿರುತ್ತೆ ನೋಡಿ. ಕಲರ್ ಎಷ್ಟು ಚೆನ್ನಾಗಿದೆ ಅಂತ ಪುಳಿಯೋಗರೆ ಕಲರ್ ಬಂತೀಗ ನೋಡಿಪ್ಪ. ಸ್ವಲ್ಪ ಅನ್ನ ಉದುದ್ರಾಗಿ ಮಾಡಿ, ಒಂದು ಸ್ವಲ್ಪ ಅನ್ನ ಬಿಡಿ ಬಿಡಿಯಾಗಿರಲಿ. ಇದು ಸ್ವಲ್ಪ ದೇವಸ್ ದೇವಸ್ಥಾನದ ಪುಳಿಯೋಗರೆ ಇರುತ್ತಲ್ಲಪ್ಪ, ಆ ಥರ ಇರುತ್ತೆ. ಎಷ್ಟು ಬೇಕೋ ಅಷ್ಟನ್ನು ಕಲಿಸ್ಕೋಬೋದು. ಗೊಜ್ಜು ಅಷ್ಟೇ, ನಾನು ಸ್ವಲ್ಪನೇ ಒಗ್ಗರಣೆಗೆ ಅರ್ಧಕ್ಕೆ ಹಾಕ್ಕೊಂಡಿದ್ದೀನಿ ನೋಡಿ. ಇದು ದೇವಸ್ಥಾನದ ಪುಳಿಯೋಗರೆ ಟೈಪ್ ಬರುತ್ತೆಪ್ಪ. ಟೇಸ್ಟೆಲ್ಲ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ಲ, ಸೇಮ್ ಅದೇ ಟೇಸ್ಟ್ ಬರುತ್ತೆ. ರಿಚ್ಚಾಗಿರುತ್ತೆಪ್ಪ, ಮತ್ತು ಹೆಲ್ದಿ, ಪೂರ ಹೆಲ್ದಿ. ಓಕೆನಾ? ಕಲಸಿದ್ದೀನಿ, ಹದವಾಗಿ ಕಲಸಿದ್ದೀನಿಪ್ಪ ನೋಡಿ. ಪುಳಿಯೋಗರೆ ಟೇಸ್ಟು ಸಖತ್ತಾಗಿ ಬಂದಿದೆ. ಉಪ್ಪು ಮಾತ್ರ ಲಾಸ್ಟಲ್ಲಿ ನೋಡಿಕೊಂಡು ಹಾಕ್ಕೊಳ್ಳಿಪ್ಪ. ನೋಡಿ ಚೆನ್ನಾಗಿದೆಯಾ? Okay, see you. ನೋಡಿಪ್ಪ, ಪುಳಿಯೋಗರೆ ಸರ್ವ್ ಮಾಡ್ತಾಯಿದ್ದೀನಿ. ಟೇಸ್ಟ್ ನೋಡಿ, ಲೈಕ್ ಕೊಡಿ. ನೋಡಿಪ್ಪ, ನಮ್ಮ ರೋಡಲ್ಲಿ ಗಣಪತಿ ಇಟ್ಟಿದ್ದಾರೆ, ಗಣಪತಿ ಪೂಜೆ ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲ. ಅದಕ್ಕೆ ಅಂತಲೇ ಈ ಪ್ರಸಾದ ಮಾಡಿದ್ದೀನಪ್ಪ. ಹಾಗೆ ನಿಮಗೆ ರೆಸಿಪಿ ಕೂಡ ಕೊಟ್ಟಿದ್ದೀನಿ. ಗಣಪತಿ ಇಟ್ಟಿರೋದ್ರಿಂದ ಪ್ರಸಾದಕ್ಕೆ ಮಾಡಿರೋದು ಇದು. ಚೆನ್ನಾಗಿ ಬಂದಿದೆ ಟೇಸ್ಟ್.